ಕೆ. ಆರ್.ಐ.ಡಿ.ಎಲ್ನ ಮಾಜಿ ಅಧ್ಯಕ್ಷರು, ರಾಜ್ಯ ಬಿಜೆಪಿ ಮುಖಂಡರು ಎಂ. ರುದ್ರೇಶ್ ರವರ ಹುಟ್ಟುಹಬ್ಬಕ್ಕೆ ಮಾಜಿ ಮುಖ್ಯಮಂತ್ರಿಗಳು ಬಿ. ಎಸ್. ಯಡಿಯೂರಪ್ಪರವರು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರು, ಸ್ನೇಹಿತರು, ಹಿತೈಷಿಗಳು, ಅಭಿಮಾನಿ ಬಳಗದವರೊಂದಿಗೆ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಎಂ. ರುದ್ರೇಶ್ ರವರು.
ನೋಡಿ, ಪೂಜ್ಯ ಸಮಾನರು ನಮಗೆ ಅವರು. ಅವರ ಒಂದು ಆಶೀರ್ವಾದ ಇದ್ರೆ ಇರೋದಕ್ಕೆ ನಾವು ಈ ಮ ಈ ಒಂದು ಹಂತಕ್ಕೆ ಬೆಳೆದಿದ್ದೀವಿ. ಯಡಿಯೂ- ಯಡಿಯೂರಪ್ಪನವರ ಆಶೀರ್ವಾದ ಏನಿದೆ, ಅವರ ಆಶೀರ್ವಾದ ಇರೋವರೆಗೂ ಅವರು ಎಲ್ಲಿ ತನಕ ನಮ್ಮನ್ನ ಬೆಳೆಸ್ತಾರೆ, ಶಾಸಕರಾಗಿ ಮಾಡ್ತಾರೆ, ಅಲ್ಲಿವರೆಗೂ ನಾವು ಅದು ಹಾಗೆ ಆಗುತ್ತೆ.
ಹಾಗೆ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತುಂಬಾ ಗೊಂದಲಗಳಿದೆ, ಅದನ್ನೆಲ್ಲ ಹೇಗೆ ಎದುರಿಸ್ತೀರಾ ಅಂತ?
ಯಾವ ಗೊಂದಲನೂ ಇಲ್ಲ ರೀ. ನಾವು ನಾವೇ ಅನ್ಕೊಂಡಿರೋ ಗೊಂದಲ. ನಮ್ಮ ಬಿಜೆಪಿ ತವರೇ ಹೂವ, ತವರೇ ಹೂವದಲ್ಲಿ ಯಾವ ಗೊಂದಲನೂ ಇಲ್ಲ. ಯಾರೇ ಅಧ್ಯಕ್ಷ ಆದ್ರೂ ಅವ್ರ ಜೊತೆ ಕೆಲಸ ಮಾಡಕ್ ನಾವೆಲ್ಲ ಸಿದ್ಧರಿದ್ದೀವಿ. ಅಧ್ಯಕ್ಷ ಆಗೋ ತನಕ ನಾನು ನಾನು ಅಂತ ನಾವು ಹೋರಾಟ ಮಾಡ್ತೀವಿ.
ಹಾಗೆ ಎರಡ್ ಸಾವಿರದ ಇಪ್ಪತ್ತೆಂಟು ಎನ್ ಡಿ ಎ ಮೈತ್ರಿ ಮುಂದುವರಿಯುತ್ತೆ?
ಖಂಡಿತವಾಗೂ ಇವತ್ತು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ದಾರೆ, ರಾಜ್ಯ ನಾಯಕರು ಒಪ್ಪಿದ್ದಾರೆ, ನಾವು ಒಪ್ಪಿದ್ದೀವಿ. ನಾವು ರಾಜ್ಯ ಎನ್ ರಾಜ್ಯದಲ್ಲಿ ಎನ್ ಡಿ ಎ ಪಕ್ಷದಿಂದ ನಾವು ಚುನಾವಣೆ ಹೋದ್ರೆ ಖಂಡಿತವಾಗೂ ನೂರ ಅರವತ್ ನೂರ ಎಪ್ಪತ್ತು ಸೀಟ್ ಗೆದ್ದೇ ಗೆಲ್ತೀವಿ, ಅಧಿಕಾರಕ್ಕೆ ಬಂದೇ ಬರ್ತೀವಿ. ಅದಕ್ಕೆ ಸನ್ಮಾನ್ಯ ಹಿರಿಯರು ಯಡಿಯೂರಪ್ಪನವರು, ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು, ವಿಜೇಂದ್ರ ಅವರು, ಎಲ್ಲ ನಮ್ಮ ನಾಯಕರುಗಳು ಒಪ್ಪಿದ್ದಾರೆ. ರಾಷ್ಟ್ರೀಯ ನಾಯಕರು ಅದ್ರೊಳಗೂ ಎನ್ ಡಿ ಎಗೆ ತಗೊಂಡಿದ್ದಾರೆ. ಹಾಗಾಗಿ ನಾವು ಅವ್ರು ಹೇಳ್ದಂಗೆ ನಾವು ನಡೆಯಲೇಬೇಕು. ಜೊತೆಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಂಘಟನೆ ಮಾಡಲೇಬೇಕು.
ಹಾಗೆ ನಿಮ್ಮ ಎಷ್ಟೊಂದು ಅಭಿಮಾನಿ ಬಳಗ ನೀವು ಶಾಸಕರಾಗ್ಬೇಕು ಅಂತ ಬಯಸಿದ್ರು, ಆ, ಅವ್ರ ಆಸೆ ಫಲಿಸ್ತಾ ಅಂತ?
ಇನ್ನು ಚುನಾವಣೆಯನ್ನೇ ಬಂದಿಲ್ಲ. ಚುನಾವಣೆಯಲ್ಲಿ ಗೆದ್ದಿ ನಂತರ ಆಸೆ ಫಲಿಸುತ್ತೆ. ಅದು ಅಂತ ತುಂಬಾ ಹತ್ತಿರದಲ್ಲಿದೆ. ಯಾ- ಒಂದು ಟೈಮ್ ಬರ್ತದೆ, ಆ ದಿನಗಳು ಬರ್ತವೆ, ಚುನಾವಣೆಯಲ್ಲಿ ನಿಲ್ತೀವಿ. ಅದ್ರೊಳಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಕ್ಷೇತ್ರದಲ್ಲಿ ಗೆಲ್ಲಿಸ್ಕೊಂತೀವಿ, ಖಂಡಿತವಾಗೂ ಗೆಲ್ತೀವಿ.
ಎಷ್ಟೊಂದ್ ಜನ ಅಭಿಮಾನ ಬಳಗಕ್ಕೆ ಏನಾದ್ರೂ ಹೇಳ್ಬೋದಾ ನಿಮ್ ಮೆಸೇಜ್?
ಖಂಡಿತವಾಗೂ ಇವತ್ತು ನಾವು ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರದಿಂದ, ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರ ಇದ್ದಂತ ಸಂದರ್ಭದಲ್ಲಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಆಗ ತಾನೇ ಕಾಲೇಜ್ ಮುಗಿಸಿ ಪಾದಾರ್ಪಣೆ ಮಾಡಿದ್ವಿ. ಅಲ್ಲಿಂದ ಇಲ್ಲಿಯ ತನಕ ನಾವು ಏಳು ಬೀಳುಗಳನ್ನು ಕಂಡಿದ್ದೀವಿ.
ನಿಮ್ಮ ಸ್ನೇಹಿತರುಗಳಿಂದ ನಾಗೇಶ್ ಅವರು,
ಇವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಆಗಿದೆ ಅಂತ ಯಶ್ ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಎಸ್ ರಮೇಶ್ ಅವರ ಒಂದು ವಿರುದ್ಧವಾಗಿ ನಾವು ಇಲ್ಲಿ ಪಕ್ಷ ಕಟ್ಟಿದ್ದೀವಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೇ ನಮ್ಮ ಎದುರುಗ ಎದುರಾಳಿಗಳಾದ್ರೂ ಭಾರತೀಯ ಜನತಾ ಪಕ್ಷದ ಮುಂದೆ
ದಯವಿಟ್ಟು ನಮ್ಮ ಹುಡುಗರೆಲ್ಲ ಕವರ್ಗಳು
ಭಾರತೀಯ ಜನತಾ ಪಕ್ಷದ ಮುಂದೆ ಇಲ್ಲಿ ಯಾವುದೇ ಅಭ್ಯರ್ಥಿಯ ಭಾರತೀಯ ಗೆದ್ದೇ ಗೆಲ್ತೀವಿ.
ಸ್ಟಾಪ್ ಮಾಡ್ಬೇಕು. ಅಲ್ಲೆಲ್ಲ ಒಂದು ಅಲ್ಲಿ ಆ ಸೈಡ್.
ತಯಾರಿ ನಡೆಸಿದ್ದೀರಾ ಎಲೆಕ್ಷನ್ ಈಗ ಆಲ್ರೆಡಿ ನೀವು?
ಚುನಾವಣೆ ಮಾಡ್ತಾ ಇದ್ದಾರೆ ಆಗ್ಲೇ. ಅವ್ರು ಯಾವತ್ತು ನಮ್ಮ ಪಕ್ಷ ವಿರೋಧ ಪಕ್ಷದಲ್ಲಿ ಕೂತ್ಕೊಂತ ಅಂದಿನಿಂದನೂ ನಾವು ಚುನಾವಣೆಯಲ್ಲೇ ಇದ್ದೀವಿ, ಜನರ ಮಧ್ಯೆ ಇದ್ದೀವಿ, ನಾವು ಗೆದ್ದೇ ಗೆಲ್ತೀವಿ.
ಸರ್, ಇವಾಗ ಜವರೇಗೌಡರು ನಿಮ್ಮನ್ನ, ಯಡಿಯೂರಪ್ಪರು ನಿಮ್ಮ ವಿರುದ್ಧ ನಿಂತ್ಕೋತಾರ ಅಥವಾ ನಿಮ್ಗೆ ಬೆನ್ನೆಲುಬಾಗಿ ನಿಂತ್ಕೋತಾರ, ಹೇಗೆ ಸರ್?
ವಿಜಯ ಸೇನೆ ದೀಪಕ್ ಅವರು.
ಈಗಾಗಲೇ ಎನ್ ಡಿ ಎ ಅಂತ ಹೇಳಿದ್ದೀವಿ, ಎನ್ ಡಿ ಎ ಅಭ್ಯರ್ಥಿ ಆಗ್ತೀವಿ. ಎನ್ ಡಿ ಎ ಒಳಗೆ ಜವರೇಗೌಡರು ನಿಂತರು ನಾವು ಚುನಾವಣೆ, ನಾನೇ ನಿಂತರು ಚುನಾವಣೆ ಅವ್ರು ಮಾಡ್ತಾರೆ. ನಾವೆಲ್ಲ ಏನು ಅಂದ್ರೆ ಎನ್ ಡಿ ಎ ಅಭ್ಯರ್ಥಿ ಗೆಲ್ಸ್ಕೊಂತೀವಿ. ಚುನಾವಣೆಯಲ್ಲಿ ಜವರೇಗೌಡ ಅಭ್ಯರ್ಥಿ ಆದ್ರೂ ನಾವು ಚುನಾವಣೆ, ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ಒಂದು ವೈಮನಸ್ಸಿಲ್ಲ. ಈಗ ಹಿರಿಯ ನಾಯಕರುಗಳು ನಮ್ಮನ್ನೆಲ್ಲ ಒಂದು ದಾರಿಗೆ ತಂದು ಒಂದು ಕ್ಷೇತ್ರಕ್ಕೆ ಇಡೀ ಹಳೆ ಮೈಸೂರು ಭಾಗದಲ್ಲಿ ಪ್ರಬಲವಾಗಿರೋದ್ರಿಂದ ನಾವೆಲ್ಲ ಒಟ್ಟಾರೆ ಹೋಗ್ಬೇಕು, ಒಟ್ಟಾಗೆ ಹೋಗ್ಬೇಕು.